ಆಹಾ, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾರೆ ಈ ವನವನ್ನ. ರಾಜ ಮಹಾರಾಜರ ಚಿತ್ರಗಳನ್ನ ನೋಡ್ತಾ ಇದ್ರೆ ಆಹಾ, ಎಷ್ಟೊಂದು ಚೆನ್ನಾಗಿ ನಿರ್ಮಿಸಿದ್ದಾರೆ. ಆ ಕಲೆಗಾರನ ಕೈ ಚಳಕ ಅದೆಷ್ಟು ಸುಂದರವಾಗಿದೆಯಲ್ಲ. ನನಗೆ ಈ ಸುಂದರವಾದ ವಾತಾವರಣದಲ್ಲಿ ನಿಂತು ಹಾಡಿ ನಲಿಬೇಕು ಅಂತ ಅನಿಸ್ತಾ ಇದೆ. ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈಕಾಲು ನೀರೆಲ್ಲ ಏನಾಗಿದೆ, ನಿನ್ನಿಂದಲೇ ನಿಂಗೊಂದು ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಇದ್ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕೂಕು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ತುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಲಕ್ಷ್ಮಿ ಅವರೇ,
ಯಾರವರು?
ಹಾ, ಹೆದರಬೇಡ, ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ ಅಂತ.
ಓಹೋ, ಗೊತ್ತಾಯ್ತು. ತಾವಿಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿರ್ಬೇಕಾದ ಅರಗಿಳಿ ಎಂದು ಎಲ್ಲರ ನೋಡುವ ಹಾಗೆ ಹೊರಗೆ ಬಂದಿರುವೆಯಲ್ಲ, ಇದಕ್ಕೆ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ.
ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವೇನು ಹೊರಟು ಹೋಗ್ಬೋದು.
ನಾನಿಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾ ಎಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನ್ಯಾರು ಗೊತ್ತೇನು? ಈ ಊರ ಕೋಟ್ಯಾಧೀಶ್ವರ MLA ವೀರನಗೌಡರ ತಂಗಿ ನಾನು. ನನ್ನ ಕೊಳಗೆ ನೀನು ತಾಳಿ ಕಟ್ತೀಯ? ಹುಚ್ಚ, ನಿನಗೆಲ್ಲೋ ಭ್ರಮೆ ಹಿಡ್ದಿದೆ ಅಂತ ಅನ್ಸುತ್ತೆ.
ಭ್ರಮೆ?
ನಿತ್ಯ ರಕ್ಷಣೆಯ ಪಂಜರದಲ್ಲಿರ್ಬೇಕಾದವರುಗಳೇ ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬೋದು, MLA ತಂಗಿ ಆಗಿರ್ಬೋದು, ಆದ್ರೆ ನನ್ನ ಕಾಮ ಪ್ರೇಮದ ಕಟ್ಟಾಯ ಕಾಯಕಕ್ಕೆ ಅದ್ಯಾವುದು ಸಮವಲ್ಲ. ಸುಮ್ಮನೆ ಇವುಗಳಾಗದೆ ಈ ಲಕ್ಷ್ಮೀ ದೇವಿಯ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿ ಎಂದು ಒಪ್ಪಿ ಬಿಡು, ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಈ ಕರಿಮಣಿ ಸರವನ್ನು.
ಸಾಧ್ಯವೇ ಇಲ್ಲ. ಮಧುರ ಪ್ರೇಮದ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ನನ್ನ ಕೊರಳಿಗೆ ತಾಳಿ ಕಟ್ಟೋದು ಆ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ ಸಮಾನ. ದೂರ ಸರಿಯಾಚೆ.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಮಧುರ ಬಾಣಗಳ ಮದುವೆ ಮಸಣಕ್ಕೆ ಸಮಾನವೇ? ನಾ ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ನಿನ್ನ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯಾಂಗದ ಚುಕ್ಕಿ ನೀನಾಗು ಬಾ. ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ.
ದೂರ ಸರ್ದು ನಿಂತು ಮಾತನಾಡೋ ದುರಾತ್ಮ. ಒಂದು ಹೆಣ್ಣು ಅಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ದೇನು? ಪ್ರಸಂಗ ಒಂದು ಒದಗಿ ಬಂದಿದ್ಯಾದ್ರೆ ನಿಮ್ಮಂತ ಕಾಮಕರ ಕೊಳನ್ನೇ ಕೊಯ್ದು ಹಾಕುವ ದುರ್ಗಿ ಆಗ್ತಾಳೆ. ಎಚ್ಚರ!
ಏ ಲಕ್ಷ್ಮಿ, ನನಗೆ ಎಚ್ಚರ? ಅದು ಈ ವೀರಾದಿ ವೀರನಿಗೆ. ಎಲ್ಲ ಹುಚ್ಚ ಹೆಣ್ಣೆ, ಕೇಳಿಲ್ಲ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರಸುಂದರಂಗನಂತ ತನ್ನ ಗಂಡ ತನ್ನೆದುರಲ್ಲಿದ್ದರು ಮರೆಮಾಚಿ ತನ್ನ ಸುಖ ಪಡೆದುಕೊಂಡ ಹಾದರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ನಾನೇ ಮಹಾಗರ್ತಿ ಎಂದು ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ಮಿಂಡನ ಪಿಂಡವನ್ನು ಮಡಿಲೊಳಗಿಟ್ಟುಕೊಂಡು ನಾನೇ ಮಹಾಗರ್ತಿ ಎಂದು ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ.
ಈಗ ನೀನು ನನ್ನ ಮಾತು ಮೀರಿದರೆ ನೀನು ಶೀಲಗಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಹಾಳು ಸಮಾಜದಲ್ಲಿ.
ಓಹೋ, ಹಾಗಾದ್ರೆ
ಆದ್ರೆ ನೀನು ಎಚ್ಚರ.
ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಖ್ಯಾತಿಯಲ್ಲ ಲಕ್ಷ್ಮಿ. ಎಂದು ನಿನ್ನ ತಂದೆ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ ಎಮ್ಡಿಯಾಗಿ ನಿಂತನೋ ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟು ನಿತ್ಯ ನೆನಪಿಸ್ಕೊಳ್ತಾ ಇದ್ದೇನೆ. ನೀನದನ್ನು ಕೆತ್ತ ಬೇಡ ಲಕ್ಷ್ಮಿ, ಪ್ಲೀಸ್.
ಹಾ, ಒಂದು ವೇಳೆ ಕಿತ್ಕೊಂಡ್ರೆ?
ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಮಸೀಲೆ ತಿಂದು ಸಪ್ರ ಮಾಡಿ ಬಿಸಾಕುವೆ ಈ ನಿನ್ನ ಹಾಳು ಸಮಾಜದಲ್ಲಿ.
ಥು, ಹುಚ್ಚ, ಈ ನಿನ್ನ ಎಚ್ಚರದ ಮಾತುಗಳನ್ನ ಕೇಳಿ ನಾನು ಬೆಚ್ಚಿ ಬಿದ್ದು ಈ ನನ್ನ ಪವಿತ್ರವಾದ ಶೀಲವನ್ನ ನಿನಗೆ ಅರ್ಪಿಸ್ತೀನಿ ಅಂತ ತಿಳಿದುಕೊಂಡಿದ್ದೇನೋ? ಅಂತ ಅವಿವೇಕ ಹೆಣ್ಣು ನಾನಲ್ಲ. ಇಡೀ ನಾಡನ್ನೇ ಆಳುವ ನಾಡಗೌಡನ ಮಗಳಿದ್ದಾಳೆ ಈ ಲಕ್ಷ್ಮಿ. ನನ್ನನ್ನ ನೀನು ಮುಡ್ತೇನೋ? ನೋಡೋ ಗಂಡಸಾಗಿ ಮುಂದಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದ್ಯಾ ಸೊಕ್ಕಿನ ಹೆಣ್ಣೆ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದ್ಯಾ ಹೆಣ್ಣೆ? ಪ್ರೇಮದಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗನ್ನು ಹಿಡಿದ ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರೆ. ಬಾರಪ್ಪ.
ಕೈ ಬಿಡುವ ಈ ನಿರಪರಾಧಿ.
ಲಾಭಿರ, ನನ್ನ ಈ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದಿರೋನು ನೀನಾರ್ಲ ಬಡ.
ಗರ್ಭಿತನಿಗೆ ಧಕ್ಕೆ ಮಾಡುವರ ಕಣ್ಣ ಕೀಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣ ವಂಶದ ಸೂರಲೇ, ಸಂಗೊಳ್ಳಿ ರಾಯಣ್ಣ ವಂಶದ ಸೂರ.